ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರಿ ಏನು ಮಾಡಬೇಕು, ಯಾವುದರಿಂದ ದೂರ ಇರಬೇಕು, physical activities, strenuous activities, mentally, physically, emotionally. ಈ ಸಮಯದಲ್ಲಿ ನಾವು ಸ್ವಲ್ಪ ವಲ್ನರಬಲ್ ಆಗಿರ್ತೀವಿ. ಹೀಗಾಗಿ ಅಂಥ ಒಂದು ಸ್ಟ್ರೆಸ್ಗೆ ನಾವು ಒಳಪಡದೆ ಇರುವಂಥ ಸಿಂಪಲ್ ಆ್ಯಕ್ಟಿವಿಟೀಸಲ್ಲಿ ಮನೆಯಲ್ಲೇ ಒಂದು ಕಡೆ ಇದ್ದರೆ ಉತ್ತಮ ಅನ್ನೋದನ್ನು ನೀವು ತಿಳಿಸ್ಕೊಡ್ತಾ ಇದ್ರಿ.
ಸೊ ಈ ವಿಚಾರದಲ್ಲಿ ಸೊ ನಾನು ಜನರಲಾಗಿ ಹೇಳಿದ್ದು ಈ ಎಕ್ಸೆಸ್ ಫಿಸಿಕಲ್ ಆ್ಯಕ್ಟಿವಿಟಿ ಅದೆಲ್ಲ ಬೇಡ ಅಂತ. ಹಾಗೆ ನಾವು ಈ menarche ಟೈಮಲ್ಲಿ ಈ ಕೆಲವು ಪ್ರಾಬ್ಲಮ್ಸ್ ಬರುತ್ತೆ. ಒಂದು ಇರ್ರೆಗ್ಯುಲರ್ ಪೀರಿಯಡ್ಸು, menarche ಆಗಿ ಕೂಡ ಬ್ಲೀಡಿಂಗು ನಲ್ವತ್ತು ದಿವಸ ಆಯಿತು, ಇನ್ನೂ ನೆಕ್ಸ್ಟ್ ಬ್ಲೀಡಿಂಗ್ ಆಗಿಲ್ಲ. ಈ ಮದರ್ಗೆ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಆಗುತ್ತೆ. ನಾನು ಅದೇ ಫಸ್ಟ್ ಏನು ಅಂದರೆ, ಬ್ಲೀಡಿಂಗ್ ಶುರು ಆದಾಗಲೇ ಪರ್ಫೆಕ್ಟ್ ಸೈಕಲ್ ಶುರು ಆಗಿಬಿಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಒಂದು ತ್ರೀ ಇಯರ್ಸು ಅದ್ರ ಬಗ್ಗೆ ಮರ್ತೋಗಿ. ತೀರಾ ಮೂರು ಸೈಕಲ್ ಮೇಲೆ ಒಂದು ತೊಂಬತ್ತು ದಿವಸ ಮೇಲೆ ಇನ್ನೂ ಬ್ಲೀಡಿಂಗ್ ಆಗಿಲ್ಲ ಅಂದಾಗ ಮಾತ್ರ ಬೇಕಾದ್ರೆ ಡಾಕ್ಟ್ರನ್ನ ಸಂಪರ್ಕ ಮಾಡಬಹುದು. ಬಟ್ ಜನರಲ್ ನಾನು ಹೋಮ್ ರೆಮಿಡೀಸ್ ಕೆಲವು ಕೊಡ್ತೀನಿ. ಮೊದಲನೇ ಹೋಮ್ ರೆಮಿಡಿ ಏನು ಅಂದರೆ, ಇವಾಗ ಮಗುಗೆ ಇನ್ನೂ ಬ್ಲೀಡಿಂಗ್ ಆಗಿಲ್ಲ, ಒಂದು ಬ್ಲೀಡಿಂಗ್ ಶುರು ಆಗಿದೆ, ಶುರು ಆಗಿ ಸ್ವಲ್ಪ ಸೈಕಲ್ಸಲ್ಲಿ ಎಲಾಂಗೇಟೆಡ್ ಸೈಕಲ್ಸ್ ನೋಡ್ತಾ ಇದ್ದೀರಾ, ನಲ್ವತ್ತು ನಲ್ವತ್ತೈದು ದಿವಸ, ಮೂವತ್ತಾಗಿದ್ಮೇಲೆ ಮೂವತ್ತು ದಿವಸ ಆಗಿದ್ಮೇಲೆ ಹುರುಳಿ ಕಾಳು ಸ್ವಲ್ಪ ಸೇವಿಸ್ಬೋದು. ಒಂದು ಒಂದೂವರೆ ಚಮಚ ಹುರುಳಿ ಕಾಳಿಂದು ಪಲ್ಯನೋ ಅಥವಾ ಸಾರೋ ಮಾಡಿಬಿಟ್ಟು ಕೊಡೋದು. ಹುರುಳಿ ಕಾಳು ಕೊಡೋದು ತುಂಬ ಒಳ್ಳೆಯದು. ಇಲ್ಲದೇ ಇದ್ದರೆ ಎಳ್ಳು, ಒಂದೆರಡು ಸ್ಪೂನ್ ಎಳ್ಳು, ಅದನ್ನು ಜಜ್ಬಿಟ್ಟು ಉಂಡೆ ಥರ ಮಾಡೋದು ಅಥವಾ ಅದರದ್ದು ಚಟ್ನಿ ಥರ ಚಟ್ನಿ ಪುಡಿನೋ ಏನೋ ಮಾಡಿ ಅದನ್ನು ಒಂದು ಸೇವನೆ ಕೊಡೋದು. ಸೊ ಇದು ಎರಡು ಮಾಡ್ಬೋದು. ಮೂರನೇದು ಪಪಾಯ ಕೊಡ್ಬೋದು. ಇನ್ನೂ ಬ್ಲೀಡಿಂಗ್ ಆಗಿಲ್ಲ, ಬ್ಲೀಡಿಂಗ್ ಡೈಟ್ ಡೇಟ್ ಇದಾಗಿದೆ ಅನ್ನೋವಾಗ ಸ್ವಲ್ಪ ಪಪಾಯ ಸೇವನೆ ಮಾಡಿಸ್ಬೋದು. ಒಂದು ಸ್ಲೈಸ್ ಪಪಾಯ. ತುಂಬ ಓವರಾಗಿ ಮಾಡೋಕ್ಕೆ ಹೋಗಬೇಡಿ, ಟೆನ್ಷನ್ಗಳು ಮಾಡ್ಕೊಬೇಡಿ. ಇವಾಗ ಓವರ್ ಬ್ಲೀಡಿಂಗ್ ಆಗ್ತಾಯಿದೆ. ಈ ಒಂದು ಓವರ್ ಬ್ಲೀಡಿಂಗ್ದು ಒಂದು ಸೈಡ್ ಪ್ರಾಬ್ಲಮ್ ಏನು ಅಂದರೆ, ಆದಷ್ಟು ಹೀಮೋಗ್ಲೋಬಿನ್ ಅದೆಲ್ಲ ತುಂಬ ಕಮ್ಮಿ ಆಗೋಗ್ಬಿಡುತ್ತೆ, ಕಬ್ಬಿಣದ ಅಂಶ ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ಇದನ್ನು ನೀವು ಸ್ವಲ್ಪ ನೋಡ್ಕೊಬೇಕಾಗತ್ತೆ. ಈ ಹುಡುಗಿಗೆ ಸ್ವಲ್ಪ ಬೆಲ್ಲದ ಐಟಮ್ಸು, ಸೊಪ್ಪುಗಳು, ಹಾಂ ನೋಡಿ, ಒಂದು ಪಾಯಿಂಟ್ ಹೆಚ್ ಬಿ ಇನ್ಕ್ರೀಸ್ ಮಾಡೋದಕ್ಕೆ ನಾಲ್ಕು ಜನ ತಿನ್ನೋ ಸೊಪ್ಪು ಪ್ರತಿ ದಿವಸ ತಿಂದರೆ ಒಂದು ತಿಂಗಳಲ್ಲಿ ಒಂದು ಪಾಯಿಂಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಇದನ್ನು ಕ್ರಮೇಣವಾಗಿ ಲಾಂಗ್ ಟರ್ಮ್ ಇಂಪ್ರೂವ್ ಮಾಡ್ಕೊಂಬರ್ಬೇಕು. ಇವಾಗ ಕಮ್ಮಿಯಾಗಿ ಹೋಗ್ಬಿಟ್ಟಿದೆ ನನ್ನ ಹೆಚ್ ಬಿ, ಇವಾಗ ನಾನು ಇಮಿಡಿಯೇಟಾಗಿ ಹತ್ತು ದಿವಸದಲ್ಲಿ ನಾನು ಹೆಚ್ ಬಿ ಜಾಸ್ತಿ ಮಾಡ್ಕೊಬೇಕು ಅಂದರೆ ಆಗಲ್ಲ. ಈ ಯೂಟ್ಯೂಬ್ ತೆಗೆದ್ರೆ ತುಂಬ ವೀಡಿಯೋಸ್ ಇರುತ್ತೆ, ಇದು ಮಾಡಬೇಕು ಇದು ಮಾಡಬೇಕು ಅಂತ. ಬಟ್ ಜನರಲಾಗಿ ಲಾಂಗ್ ಟರ್ಮ್ ಕೇರ್ ತುಂಬ ಇಂಪಾರ್ಟೆಂಟು. ನಿಮ್ಗೆ ಆ ಥರದ್ದು ಬೇಕು ಅಂದರೆ ನೀವು ಡಾಕ್ಟ್ರ್ ಹತ್ರನೇ ಹೋಗಿ ಪರೀಕ್ಷೆ ಎಲ್ಲ ಮಾಡಿಸ್ಕೊಂಡು ಅವರು ಔಷಧಿಗಳು ಅದೆಲ್ಲ ಕೊಡ್ತಾರೆ. ಮನೆಯಲ್ಲಿ ಅಡುಗೆ ಮಾಡುವಾಗ ಈ ಕಬ್ಬಣದ ಸೌಟು ಅಥವಾ ಏನಾರು ಒಂದು ಇಟ್ಕೊಂಡಿರಿ, ಸಾರು, ಇದು ಕಬ್ಬಣ ಅಂಶ ಹೋಗ್ತಾ ಇರುತ್ತೆ ಆಹಾರದಲ್ಲಿ, ಅದು ಸೇವನೆ ಮಾಡೋದ್ರಿಂದ ಕಬ್ಬಣ ಅಂಶ ಜಾಸ್ತಿ ಆಗ್ತಾ ಇರುತ್ತೆ ದೇಹದಲ್ಲಿ. ಅದರಿಂದ ರಕ್ತ ಉತ್ಪತ್ತಿಗೆ ತುಂಬ ಹೆಲ್ಪ್ಫುಲ್ಲು. ದಾಳಿಂಬ್ರೆ ಹಣ್ಣು, ಬೀಟ್ರೂಟು, ಆಮೇಲೆ ಎಲ್ಲ ಥರದ ಗಡ್ಡೆಗಳು ಕಬ್ಬಣ ಅಂಶ ಜಾಸ್ತಿ ಇರುತ್ತೆ. ಆಲೂಗಡ್ಡೆಯಲ್ಲೂ ಕೂಡ ಕಬ್ಬಣ ಅಂಶ ಜಾಸ್ತಿ ಇರುತ್ತೆ. ಕೆಲವು ಸಲ ಕೆಲವು ಮಕ್ಕಳು ಅದು ಇದು ಇದು ಅದು ತಿನ್ನಲ್ಲ, ಏನೂ ತಿನ್ನಲ್ಲ. ಆಲೂಗಡ್ಡೆ ಆಲೂಗಡ್ಡೆ ಎಲ್ಲ ಆದರೆ ಕಬ್ಬಣ ಅಂಶ ಇದೆ, ಆಲೂಗಡ್ಡೆ ಕೊಟ್ಟರೇನೋ ಕಬ್ಬಣ ಅಂಶ ಜಾಸ್ತಿ ಆಗುತ್ತೆ. ಸೊ ಒಳ್ಳೆ ಪೋಷಕ ಆಹಾರ ಅದೆಲ್ಲ ಸೇವನೆ ಮಾಡೋದ್ರಿಂದ ಕಬ್ಬಣ ಅಂಶ ಜಾಸ್ತಿ ಆಗುತ್ತೆ, ರಕ್ತದ್ದು ಅಂಶನೂ ಜಾಸ್ತಿ ಆಗುತ್ತೆ ಮಗುವಲ್ಲಿ. ಸೊ ಇದರಿಂದ ಈ ಆಹಾರ ವಿಚಾರದಲ್ಲಿ ನಾವು ಇದೆಲ್ಲ ಮಾಡ್ಕೊಂಡು ಹೋಗ್ಬೋದು.
ಓಕೆ, ಹಾಗಿದ್ರೆ ಈಗ ಟ್ಯೂಬರ್ಸ್ ಅಂದರೆ ಈಗ ಸ್ವೀಟ್ ಪೊಟ್ಯಾಟೊ ಇರ್ಬೋದು ಅಥವಾ ಕಾಲೋಕೇಶಿಯಾ ಅಥವಾ ಸುವರ್ಣಗಡ್ಡೆ ಅಂತ ಏನು ಹೇಳ್ತೀವಿ ಅದು, ಈ ರೀತಿಯಾದಂಥ ಟ್ಯೂಬರ್ಸ್ ಕೊಡೋದ್ರಿಂದ ಆಗ ಋತುಸ್ರಾವ ಆಗ್ತಿರೋ ಸಮಯದಲ್ಲಿ ಮತ್ತೆ ಅದು ವಾತ ಇಂಪೇರ್ಮೆಂಟ್ ಮಾಡುತ್ತಾ?
ಋತುಸ್ರಾವ ಕಾಲದಲ್ಲಿ ಕೊಡಬಾರ್ದಿದು, ಋತುಕಾಲದಲ್ಲಿ ಕೊಡಬಹುದು.
ಹ್ಞೂ ಹ್ಞೂ
ಋತುಸ್ರಾವ ಕಾಲದಲ್ಲಿ ಬರೀ ಈಸಿಯಾಗಿ ಡೈಜೆಸ್ಟ್ ಆಗೋ ಆಹಾರನೇ, ಅನ್ನ, ಹಾಲು, ತುಪ್ಪ, ಬಾರ್ಲಿ ಇವೇ ಕೊಡಬೇಕು.
ಹ್ಞೂ ಹ್ಞೂ
ಬೇರೆ ಟೈಮಲ್ಲಿ ಆಹಾರ ಕೊಟ್ಟು ಬ್ಲಡ್ ಕ್ವಾಂಟಿಟಿ ಇಂಪ್ರೂವ್ ಮಾಡಬೇಕು.
ಓಕೆ ಓಕೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂಥ ಮಾಹಿತಿಯನ್ನು, ಈ menarche ನ್ಯೂಟ್ರಿಷನ್ ಹೇಗಿರಬೇಕು, menstrual cycle ಯಾವ ವಿಧಾನವಾಗಿ ಮೂರು ಫೇಸಸ್ಗಳಲ್ಲಿ ಡಿವೈಡ್ ಆಗಿದೆ, ಸೊ ಇದಕ್ಕೆ ಪೂರಕವಾದಂಥ ಆಹಾರ ಕ್ರಮ ಹೇಗಿರಬೇಕು ಅನ್ನೋದನ್ನು ತಿಳಿಸ್ಕೊಟ್ರಿ. ಎಲ್ಲವುದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.